ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಸೈನ್ಸ್ ಟಾಪಿಕ್ಗೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ಕ್ವಶನ್ ವಿತ್ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ವಿ. ಅದನ್ನೇ ಯಾರಾದರೂ ಇನ್ನೂವರೆಗೂ ಕೂಡ ನೋಡಿಲ್ಲಪ್ಪ ಅಂದ್ರೆ ನಮ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಇರ್ತದೆ, ಹೋಗಿ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಸ್ನೇಹಿತರೆ, ಮೊನ್ನೆ ಇದುವರೆಗೂ ಕೂಡ ಮೊನ್ನೆ ಕ್ಲಾಸ್ನಲ್ಲಿ 50 ಪ್ರಶ್ನೆಗಳನ್ನು ಚರ್ಚಿಸಿದ. ಈಗ 51ನೇ ಪ್ರಶ್ನೆಯನ್ನು ನೋಡೋಣ. ಈಗ ವಾತಾವರಣದಲ್ಲಿ ನೇರಳಾತೀತ ಕಿರಣಗಳನ್ನು ಇವರಿಂದ ವೀಕ್ಷಣೆಯನ್ನು ಮಾಡಲಾಗ್ತಿದೆ ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಓಜೋನ್ ಪದರಿಂದ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಇಮ್ಯುನಾಲಜಿ ಪಿತಾಮಹ ಎಂದು ಯಾರನ್ನು ಕರೀತಾರಂತ ಕೇಳಿದರೆ ಸ್ನೇಹಿತರೆ, ಇದು ಬಂದು ರೋಗ ನಿರೋಧಕ ಶಾಸ್ತ್ರಗಳಲ್ಲಿ ಒಂದಾಗಿರುತ್ತದೆ. ಇದು ಕೂಡ ಒಂದು ನಿಮ್ಮದು ಮನುಷ್ಯನ ರೋಗ ನಿರೋಧಕ ಶಕ್ತಿಯಲ್ಲಿ ಕೂಡ ಒಂದಾಗ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಪಿತಾಮಹ ಯಾರಪ್ಪ ಅಂದರೆ ಎಡ್ವರ್ಡ್ ಜೆನ್ನರ್ ಆಗಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ 53ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಬೆಳಕಿನ ವೇಗವು ಗರಿಷ್ಠವಾಗಿರ್ತದೆ. ಸ್ನೇಹಿತರೆ, ಬೆಳಕಿನ ಟಾಪಿಕ್ಗೆ ಸಂಬಂಧಿಸಿದ ನಾವು ಆಲ್ರೆಡಿ ವಿಡಿಯೋನ ಮಾಡಿದ್ವಿ. ಇದಕ್ಕೆ ಸಂಬಂಧಿಸಿದ ವಿಡಿಯೋನ ಯಾರಾದರೂ ನೋಡಿಲ್ಲಪ್ಪ ಅಂದ್ರೆ ಹೋಗಿ ವಿಡಿಯೋ ನೋಡ್ಬೋದು. ಸ್ನೇಹಿತರೆ, ನಾವು ಪ್ರತಿಯೊಂದು ಕ್ವಶನ್ಗೆ ಸಂಬಂಧಿಸಿದಂತೆ ಯಾವುದೇ ರೀತಿ ಆಪ್ಷನ್ಗಳನ್ನ ಹೇಳಲ್ಲ, ಕೇವಲ ಉತ್ತರಗಳನ್ನ ಹೇಳ್ತೀವಿ. ಆಪ್ಷನ್ಗಳನ್ನ ಹೇಳ್ತಾ ಹೋದರೆ ವಿಡಿಯೋ ಕೂಡ ಲೆಂತಿ ಆಗ್ತದೆ, ಸ್ವಲ್ಪ ನಿಮಗೂ ಕೂಡ ಟೈಮ್ ಕೂಡ ಜಾಸ್ತಿ ವೇಸ್ಟ್ ಆಗೋದು ಬೇಡ ಅಂತೇಳಿ ಕೇವಲ ಡೈರೆಕ್ಟ್ ಉತ್ತರವನ್ನು ಹೇಳ್ತೀವಿ. ಸ್ನೇಹಿತರೆ, ನಿರ್ವಾತದಲ್ಲಿ ಸ್ಪೀಡ್ ಜಾಸ್ತಿ ಇರ್ತದೆ ಇದರದ್ದು ಬೆಳಕಿನ ವೇಗದ. ಬೆಳಕಿನ ವೇಗದ ಎಷ್ಟಪ್ಪ ಅಂದ್ರೆ 3 ಇಂಟು 10 ಅಥವಾ 3 ಲಕ್ಷ ಚದರ ಕಿಲೋಮೀಟ್ರ್ ಪರ್ ಸೆಕೆಂಡ್ ಅಂತ ಇರ್ತದೆ, ಅಥವಾ 3 ಲಕ್ಷ ಕಿಲೋಮೀಟ್ರ್ ಪರ್ ಸೆಕೆಂಡ್ ಇರ್ತದೆ. ಅಥವಾ ಈ ರೀತಿಯೂ ಕೂಡ ಹೇಳ್ಬೋದು, 3 ಇಂಟು 10ರ ಘಾತ 8 ಮೀಟ್ರ್ ಪರ್ ಸೆಕೆಂಡ್ ಅಂತ ಈ ರೀತಿಯೂ ಹೇಳ್ತಾರೆ. ಅದೇ ರೀತಿ 3 ಇಂಟು 10ರ ಘಾತ 5 ಕಿಲೋಮೀಟ್ರ್ ಪರ್ ಸೆಕೆಂಡ್ ಕೂಡ ಅಂತ ಈ ರೀತಿ ಕೂಡ ಹೇಳ್ತಿರ್ತಾರೆ. ಇದಕ್ಕೆ ಕನ್ಫ್ಯೂಸನ್ನ ಮಾಡ್ಕೋಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಮಾನವ ದೇಹದ ಒಳಗೆ ರಕ್ತ ಹೆಪ್ಪುಗಟ್ಟಿಕೆಯನ್ನು ತಡೆಯುತ್ತದೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಪ್ರಶ್ನೆ ಹೆಪರೈನ್ ಅಂತಿರ್ತದ. ಇದು ಕೂಡ ಮಾನವನ ಹೆಪ್ಪುಗಟ್ಟಿಕೆಯನ್ನು ತಡೀತದ.
ಸ್ನೇಹಿತರೆ, ನೀವೇನಾದರೂ RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ಗಳು ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಸ್ನೇಹಿತರೆ, ನಿಮಗೇನಾದರೂ RRB group ಡಿಗೆ ಸಂಬಂಧಿಸಿದಂತೆ PDF notes ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ಈ PDFನ್ನು ಪಡೆದುಕೊಳ್ಳಬಹುದು. ಇವ್ರ ಹತ್ತಿರ ನಿಮಗೆ ಬೇಕಾದ RRB group ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ನೋಟ್ಸ್ ಕೂಡ ಇವರು ಕೊಡ್ತಾರೆ. ಕೇವಲ 200 ರೂಪಾಯಿಗಾಗಿ ನಿಮಗೆ ಎಲ್ಲ ನೋಟ್ಸನ್ನು ಕೊಡ್ತಾರೆ. ಆದಷ್ಟು ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ. ನೀವು ಆಲ್ರೆಡಿ ನೋಡಿರ್ಬೋದು ಒಂದೀಗ ಯಾವ ರೀತಿ ನೋಟ್ಸ್ಗಳು ಇರ್ತಾವೆ ಅಂತ, ಆ ರೀತಿ ನಿಮ್ಗೆ ನೋಟ್ಸ್ಗಳು ಇರ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ ನೋಟ್ಸ್, ಅದೇ ರೀತಿ GKಗೆ ಸಂಬಂಧಿಸಿದಂತೆ, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ಇರ್ತಾವೆ. ಯಾರಿಗಾದರೂ ನೋಟ್ಸ್ ಬೇಕಾದ್ರೆ ಆದಷ್ಟು ಕೆಳಗಡೆ ನಂಬರನ್ನು ಸಂಪರ್ಕಿಸಿ. ಅಂದ್ರೆ ವಾಟ್ಸಪ್ ಮುಖಾಂತರ ನೀವು ಅವರಿಗೆ ಹಾಯ್ ಅಂತ ಹಾಕಿದರೆ ಅದಕ್ಕೆ ಸಂಬಂಧಿಸಿದ ಸಂಪೂರ್ಣದ ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ 55ನೇ ಪ್ರಶ್ನೆಯನ್ನು ನೋಡೋಣ. ಸ್ನೇಹಿತರೆ, ಇಲ್ಲಿ ಪರಿಸರದ ಮಾಲಿನ್ಯದಿಂದ ಆಮ್ಲ ಮಳೆ ಉಂಟಾಗುತ್ತದೆ. ಯಾವ ಕಾರಣಕ್ಕಾಗಿ ಆಮ್ಲ ಮಳೆ ಉಂಟಾಗುತ್ತದೆ ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಆಕ್ಸೈಡ್ ಅಂತ ಆಮ್ಲ ಮಳೆ ಉಂಟಾಗ್ತದೆ. ಇನ್ನು ಸೌರಕೋಶದಲ್ಲಿ ಈ ಕೆಳಗಿನ ಯಾವ ಅಂಶವನ್ನು ಬಳಸಲಾಗ್ತದ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಪ್ರಶ್ನೆ ಸಿಲಿಕಾನನ್ನು ಬಳಸಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ 57ನೇ, ಈ ಕೆಳಗಿನಗಳಲ್ಲಿ ಯಾವುದು ನೈಸರ್ಗಿಕ ಆಕ್ಸೈಡ್ ಬೇಸ್ ಸೂಚಕ ಉದಾಹರಣೆ ಆಗಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಅರಿಶಿನ. 58ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸ್ತ್ರೀ ಲೈಂಗಿಕ ಹಾರ್ಮೋನ್ ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದು ಬಿ ಆಗಿರ್ತದೆ, ಇಸ್ಟ್ರೋಜನ್ ಆಗಿರ್ತದೆ. ಅದೇ ರೀತಿ ಇದು ಪುರುಷರಿಗೆ ಸಂಬಂಧಿಸಿದಂತೆ ಇತ್ತಪ್ಪ ಅಂದ್ರೆ ಲೈಂಗಿಕ ಅಥವಾ ಹಾರ್ಮೋನ್ ಯಾವುದಾಗಿತ್ತಪ್ಪ ಟೆಸ್ಟೋಸ್ಟಿರಾನ್ ಆಗಿರ್ತದೆ. ಟೆಸ್ಟೋಸ್ಟಿರಾನ್ ಇಲ್ಲದ ಇದ್ದರಂದ್ರೆ ಪುರುಷರಿಗೆ ಯಾವುದೇ ರೀತಿಯ ಇನ್ನು ಪುರುಷತ್ವ ಇರೋದಿಲ್ಲ ಅಂತಲೂ ಕೂಡ ಹೇಳ್ಬೋದು. ಟೆಸ್ಟೋಸ್ಟಿರಾನ್ ಇಂಪಾರ್ಟೆಂಟ್ ಆಗಿರ್ತದೆ. ನೆಕ್ಸ್ಟ್ 59ನೇ ಪ್ರಶ್ನೆ, ಗೋಲ್ಡನ್ ರೈಸ್ ಇದರ ಶ್ರೀಮಂತ ಮೂಲವಾಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಎ, ವಿಟಮಿನ್ ಎ ಆಗಿರ್ತದೆ. ಸ್ನೇಹಿತರೆ, ನಾವು ಒಟ್ಟಾರೆಯಾಗಿ ಈ RRB group ಡಿಗೆ ಸಂಬಂಧಿಸಿದಂತೆ ನಿಮಗೆ ಯೂಸ್ ಆಗುವಂತೆ, ಅದೇ ರೀತಿ ನೀವು ಏನಾದರೂ ಪೊಲೀಸ್ ಇಲಾಖೆ ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಸೈನ್ಸ್ಗೆ ಏನು ಟಾಪಿಕ್ ಇದೆಲ್ಲ ಸಂಪೂರ್ಣವಾಗಿ 1000ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಪ್ರತಿನಿತ್ಯ 100ರಿಂದ 50, 50ರಿಂದ 100 ಇಷ್ಟು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಾಗಿ ಪ್ರತಿನಿತ್ಯದ ಅಪ್ಡೇಟಿಗೆ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯ ಈ ಸೈನ್ಸ್ ಟಾಪಿಕ್ಗೆ ಸಂಬಂಧಿಸಿದ ಪ್ರತಿನಿತ್ಯ ಒಂದು ವಿಡಿಯೋನ ಮಾಡ್ತಾ ಇರ್ತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಈ ಕೆಳಗಿನಗಳಲ್ಲಿ ಯಾವ ಲೋಹವನ್ನು ಭವಿಷ್ಯದ ಮೆಟಲ್ ಎಂದು ಕರೆಯಲಾಗ್ತದೆ? 60ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ 61ನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಕಠಿಣವಾಗಿದೆ? ಅಂದ್ರೆ ಇಲ್ಲಿ ಈ ವಸ್ತುಗಳು ಕೊಟ್ಟಿರ್ತಾರೆ, ಈ ವಸ್ತುಗಳಲ್ಲಿ ಅತಿ ಗಡಸುತನದಿಂದ ಕೂಡಿದ ವಸ್ತು ಯಾವುದು ಅಂತ ಕೇಳಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರ ಎ ವಜ್ರ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಮಾನವನ ಸಾಮಾನ್ಯ ರಕ್ತದೊತ್ತಡ ಎಷ್ಟು ಇರುತ್ತದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಎ 120/80 ಆಗಿರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ 63ನೇ ಪ್ರಶ್ನೆ, ನೀರನ್ನು 0 ಲೀಟರ್ನಿಂದ 10 ಲೀಟರ್ವರೆಗೆ ಬಿಸಿ ಮಾಡಿದಾಗ ಅದರ ಪರಿಣಾಮ ಹೀಗಾಗಿರುತ್ತದೆ ಅಂತ ಕೇಳಿರ್ತಾರೆ. ಇಲ್ಲಿ ನೀವು ಇದಕ್ಕೆ ಸರಿಯಾದ ಉತ್ತರ ನಿಮ್ಗೆ ಸಿಗ್ಬೇಕಂದ್ರೆ ಒಂದಿಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಬಂದು ನಿಮ್ದು ಆಪ್ಷನಲ್ಲಿ ಕೊಟ್ಟಿರ್ತಾರೆ, ಸ್ವಲ್ಪ ನಾವು ನೋಡಿಕೊಂಡು ಹಾಕಬೇಕು. ಇಲ್ಲಿ ನೋಡ್ಬೋದು, ಇದು ಎಷ್ಟು ಈಜಿ ಪ್ರಶ್ನೆ ಇದೆ. 0 ಲೀಟರ್ನಿಂದ 10 ಲೀಟರ್ವರೆಗೆ ಬಿಸಿ ಮಾಡಿದಾಗ ಅದರ ಪರಿಣಾಮ ಯಾವ ರೀತಿ ಇರ್ತಪ್ಪ ಅಂದ್ರೆ ಹೆಚ್ಚಳಕ್ಕಿಂತ ಮೊದಲು ಕಡಿಮೆ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಮೂಳೆಗಳ ಅಧ್ಯಯನವು ವಿಜ್ಞಾನದ ಯಾವ ಶಾಖೆಯ ಅಡಿಯಲ್ಲಿ ಇರ್ತದ? ಇದಕ್ಕೆ ಸರಿಯಾದ ಉತ್ತರ ಬಂದು ಎ ಇರ್ತದ, ಆಸ್ಟಿಯಾಲಜಿ ಇದಕ್ಕೆ ಸರಿಯಾದ ಉತ್ತರ. ಇನ್ನು 65ನೇ ಪ್ರಶ್ನೆ, ಸೋನಾರ್ನ ಪೂರ್ಣ ರೂಪ ಏನು ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ಸೌಂಡ್ ನ್ಯಾವಿಗೇಷನ್ ಮತ್ತು ರೇಂಜಿಂಗ್ ಆಗಿರ್ತದೆ. ಇನ್ನು 66ನೇ ಪ್ರಶ್ನೆ, 5ರಿಂದ 30% ಅಸಿಟಿಕ್ ಆಮ್ಲವನ್ನು ಒಳಗೊಂಡಿರುವ ದ್ರವ್ಯವನ್ನು ಹೀಗೆ ಎಂದು ಕರೆಯಲಾಗ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ವಿನೆಗರ್ ಅಂತ ಕೂಡ ಕರೀತಾರೆ. ನೆಕ್ಸ್ಟ್, NaCO ಇದರೊಂದಿಗೆ ವ್ಯವಹರಿಸುವ ಸಂಸ್ಥೆಯಾಗಿದೆ. 67ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ಏಡ್ಸ್ಗೆ ಸಂಬಂಧಿಸಿದ ಸಂಸ್ಥೆ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಅನಿಲವನ್ನು ಬೆಂಕಿಯನ್ನು ನಂದಿಸಲು ಬಳಸಲಾಗ್ತದೆ? ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಇದನ್ನು ನೋಡಿರ್ತೀರ, ಇದು ಎಲ್ಲರಿಗೂ ಕೂಡ ಗೊತ್ತಿರ್ತದೆ ಅಂತ ಅನ್ಕೋತೀನಿ. ಅದಕ್ಕಾಗಿ ಆದಷ್ಟು ವಿಡಿಯೋನ ಯಾರೆಲ್ಲ ನೋಡಾಕತ್ತಿದಾರ ಇದರಲ್ಲಿ ಇದಕ್ಕೆ ಸರಿಯಾದ ಉತ್ತರ ಯಾವುದಂತ ಕಮೆಂಟ್ ಮೂಲಕ ತಿಳಿಸಿ. 68ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು 69ನೇ ಪ್ರಶ್ನೆ ನೋಡೋದಾದರೆ, ಮೈಕಾಲಜಿ ನಾವು ಅಧ್ಯಯನ ಮಾಡುವ ಸಸ್ಯಶಾಸ್ತ್ರದ ಶಾಖೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಶಿಲೀಂಧ್ರಗಳ ಬಗ್ಗೆ ಅಧ್ಯಯನ ಮಾಡುವ ಶಾಖೆ ಆಗಿದೆ. ಇನ್ನು 70ನೇ ಪ್ರಶ್ನೆ, ಕೆಳಗಿನ ಯಾವ ರಕ್ತದ ಗುಂಪು ಪ್ರತಿಜನಕಗಳನ್ನು ಹೊಂದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದ, ಓ ಪಾಸಿಟಿವ್. ಇದು ಬಂದು ಸರ್ವೋತ್ತಮ ದಾನಿ ಅಂತಲೂ ಕರೀತಾರೆ ಓ ಪಾಸಿಟಿವನ್ನು. ಇದು ನಿಮಗೆ ಗೊತ್ತಿರ್ಬೋದು, ಎಲ್ಲರಿಗೂ ಕೂಡ ಇದು ದಾನ ಮಾಡ್ತದ ಅಥವಾ ಕೊಡ್ತದ ಅಂತಲೇ ಹೇಳ್ಬೋದು. ಎ ಬಿ ಪಾಸಿಟಿವ್ ನೆಗೆಟಿವ್ ಕೂಡ ಕೊಡ್ತತಿ. ಅದೇ ರೀತಿ ಎ ಪಾಸಿಟಿವ್ ಕೊಡ್ತದ, ಬಿ ಪಾಸಿಟಿವ್ ಕೂಡ ಕೊಡ್ತದ. ಅದೇ ರೀತಿ ಓ ಪಾಸಿಟಿವ್ ನೆಗೆಟಿವ್ ಇದ್ದರೆ ಇದು ಕೂಡ ದಾನಿಯಾಗ್ತದೆ, ಇದು ಸರ್ವೋತ್ತಮ ದಾನಿಯಾಗಿರ್ತದೆ. ಅದೇ ರೀತಿ ಎ ಪಾಸಿಟಿವ್ ಎ ನೆಗೆಟಿವ್ ಏನಿರ್ತಾರೆ ಸರ್ವೋತ್ತಮ ಸ್ವೀಕಾರಿಯಾಗಿರ್ತವೆ. ಇವು ಎಲ್ಲರಿಂತರ ಸ್ವೀಕಾರ ಮಾಡ್ತಾವು, ಬೇರೆದವ್ರಿಗೆ ಯಾರಿಗೆ ಕೊಡಲ್ಲ, ತಮ್ಮ ತಮ್ಮೊಳಗೆ ಮಾತ್ರ ಕೊಡ್ತಾವೆ. ಎ ಬಿ ಇತ್ತಂದ್ರೆ ಎ ಬಿ ಪಾಸಿಟಿವ್ ಇತ್ತಂದ್ರೆ ಎ ಬಿ ಪಾಸಿಟಿವ್ ಕೊಡ್ತದೆ, ಎ ಬಿ ನೆಗೆಟಿವ್ ಇತ್ತಂದ್ರೆ ಎ ಬಿ ನೆಗೆಟಿವ್ ಕೊಡ್ತದೆ. ನೆಕ್ಸ್ಟ್, ಅಂತೋಫೋಬಿಯಾ ಈ ಕೆಳಗಿನಗಳಲ್ಲಿ ಯಾವುದು ಆಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸಂಬಂಧಿಸಿದೆ ಹೂವುಗಳಿಗೆ ಸಂಬಂಧಿಸಿದಾಗಿದೆ. ನೆಕ್ಸ್ಟ್ 72ನೇ ಪ್ರಶ್ನೆ, ಬಣ್ಣ ಕುರುಡುತನ ಹೊಂದಿರುವ ವ್ಯಕ್ತಿಗೆ ಕೆಂಪು ಬಣ್ಣವು ಕಾಣಿಸಿಕೊಳ್ಳುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಹಸಿರು ಬಣ್ಣ ಆಗಿರ್ತದೆ, ಬಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಸೊಳ್ಳೆಗಳನ್ನು ತೆಗೆದುಹಾಕಲು ಸಕ್ರಿಯ ರಾಸಾಯನಿಕದಲ್ಲಿ ಏನನ್ನು ಬೆರೆಸ್ತಾರಂತ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಎ ಇರ್ತದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ವಿಜ್ಞಾನಿ ಪೋಲಿಯೋ ಲಸಿಕೆಯನ್ನು ಕಂಡುಹಿಡಿದನು? ಇಲ್ಲಿ ನೀವು ನೋಡ್ಬೋದು, ಇದಕ್ಕೆ ಸಂಬಂಧಿಸಿದಂತೆ ಸರಿಯಾದ ಉತ್ತರ ಜೋನ್ ಸಾಲ್ಕ್ ಆಗಿರ್ತಾರೆ. ಇನ್ನು ಪಿನಲ್ ಗ್ರಂಥಿಯು ಎಲ್ಲಿ ಇರ್ತದೆ ಅಂತ ಕೇಳಿದಾರೆ. ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಮೆದುಳಿನಲ್ಲಿ ಇರ್ತದೆ. ಇನ್ನು ಮಣ್ಣಿನ ಹೂಜಿಯಲ್ಲಿ ನೀರು ಉಳಿತದೆ ಇದು ಏಕೆಂದರೆ ಇವುಗಳ ಪ್ರಕ್ರಿಯೆಗಳು. ಇದಕ್ಕೆ ಸರಿಯಾದ ಉತ್ತರ 76ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ಆವಿಯಾಗುವಿಕೆ. 77ನೇ ಪ್ರಶ್ನೆ, ಒಬ್ಬ ಗಗನಯಾತ್ರಿ ಆಕಾಶದ ಬಣ್ಣವನ್ನು ಹೀಗೆ ನೋಡುತ್ತಾನೆ. ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದೆ, ಕಪ್ಪು ಬಣ್ಣದಲ್ಲಿ ನೋಡ್ತಾನೆ. ನಮಗೆ ಕಾಣೋದು ಮಾತ್ರ ಎಲ್ಲರಿಗೂ ಕೂಡ ನೀಲಿ ಬಣ್ಣದಲ್ಲಿ ಕಾಣ್ತಿರ್ತದೆ. ಯಾಕಪ್ಪ ಅಂತಂದ್ರೆ ಇದು ಸೂರ್ಯನ ಬೆಳಕಿನ ಚದುರಿಕೆಯಂತ್ರ ಆ ರೀತಿ ನಮ್ಗೆ ಕಾಣ್ತದೆ. ನೀಲಿಯಾಗಿ ಕಾಣಲು ಕಾರಣ ಯಾವುದಪ್ಪ ಅಂದ್ರೆ ಸೂರ್ಯನ ಬೆಳಕಿನ ಚದುರಿಕೆಯಂತ್ರ ಆಗಿ ನಮಗೆಲ್ಲರಿಗೂ ಕೂಡ ಇಲ್ಲಿ ಭೂಮಿ ಮೇಲೆ ವಾಸಿಸುತ್ತಿರುವ, ಅದೇ ರೀತಿ ಬೇರೆ ಗ್ರಹದಲ್ಲಿ ಕೂಡ ವಾಸಿಸುತ್ತಿರುವವರಿಗೆ ಎಲ್ಲರಿಗೂ ಕೂಡ ಇದು ಯಾವ ರೀತಿಯಾಗಿ ಕಾಣ್ತದಪ್ಪ ಅಂದ್ರೆ ನೀಲಿಯಾಗಿ ಕಾಣ್ತದೆ. ಹಾಗಿದ್ರೆ ಭೂಮಿ ಮೇಲೆ ಅಷ್ಟ ವಾಸಿಸ್ತಾರಂತ ನಾವು ತಿಳ್ಕೊಂಡಿವಿ ಇಲ್ಲಿವರೆಗೂ. ನೀವು ಭೂಮಿ ಬಿಟ್ಟು ಬೇರೆ ಗ್ರಹದವರಿಗೂ ಕೂಡ ವಾಸಿಸೋದು ಕೇಳಾಕತ್ತಿಲ್ಲ ಸ್ನೇಹಿತರೆ. ಇಲ್ಲಿ ನಾವು ಸಾಕಷ್ಟು ಈಗ ಗಗನಯಾತ್ರಿಗಳನ್ನು ಕೂಡ ಈಗ ಮಂಗಳ ಗ್ರಹದಲ್ಲಿ ಕೂಡ ಮನುಷ್ಯ ಜೀವಿಸ್ಬೋದು ಅಂತ ಕೂಡ ಕಂಡು ಹಿಡಿತಾ ಇದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಅದು ಕೂಡ ಸರಿಯಾಗಲಿ ಅಂತ ಹೇಳಿದ್ದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಇನ್ನು 78ನೇ ಪ್ರಶ್ನೆ, ಇವುಗಳ ಉಪಸ್ಥಿತಿಯಿಂದಾಗಿ ಹಿತ್ತಾಳೆಯು ಗಾಳಿಯಲ್ಲಿ ಮಸುಕಾಗುವ ಬಣ್ಣವನ್ನು ಪಡೆಯುತ್ತದೆ. ಸ್ನೇಹಿತರೆ, 78ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹೈಡ್ರೋಜನ್ ಸಲ್ಫೈಡ್. ಇನ್ನು 79ನೇ ಪ್ರಶ್ನೆ, ಕೆಳಗಿನ ಯಾವ ಆಮ್ಲವು ಆಮ್ಲಜನಕವನ್ನು ಹೊಂದಿರುವುದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೈಡ್ರೋಕ್ಲೋರಿಕ್ ಆಮ್ಲ. ಇನ್ನು ಹೈಡ್ರೋಪೋನಿಕ್ಸ್ ಎಂದರೇನು ಅಂತ ಪ್ರಶ್ನೆ ಇರ್ತದೆ. ಮಣ್ಣಿನ ಪುಷ್ಟೀಕರಣವಿಲ್ಲದ ಸಸ್ಯಗಳು. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ 81ನೇ ಪ್ರಶ್ನೆ. 81ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಬಟ್ಟೆಗಳ ಮೇಲಿನ ತುಕ್ಕು ಕಲೆಗಳನ್ನು ತೆಗೆದುಹಾಕಲು ಬಳಸುತ್ತಾರೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಆಕ್ಸಾಲಿನ್ ಆಮ್ಲ ಪರಿಹಾರ ಆಗಿರ್ತದೆ. ಸ್ನೇಹಿತರೆ, ನಮ್ಮ ಈ ವಿಡಿಯೋದಲ್ಲಿ ಅಥವಾ ನಾವು ಪ್ರತಿನಿತ್ಯ ತೆಗೆದುಕೊಳ್ಳುವ ಕ್ಲಾಸ್ ಅಥವಾ ವಿಡಿಯೋದಲ್ಲಿ ಏನಾದರೂ ನಿಮಗೆ ತಪ್ಪುಗಳು ಕಂಡು ಬಂದರೆ ಆದಷ್ಟು ಮುಖಾಂತರ ಕಮೆಂಟ್ ಮೂಲಕ ತಿಳಿಸಿ. ಆ ತಪ್ಪುಗಳನ್ನು ಆದಷ್ಟು ಬೇಗ ಸರಿಪಡಿಸಿಕೊಳ್ತೀವಿ. ಏನೇ ಆದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅದು ತಪ್ಪಾದರೂ ಸರಿ, ಏನನ್ನು ನಾವು ಇನ್ನೂ ಇನ್ನೂ ಹೆಚ್ಚಿಗೆ ಗುಣಪಡಿಸಿಕೊಳ್ಳಬೇಕಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ನಾವು 82ನೇ ಪ್ರಶ್ನೆ, ಮಳೆಹನಿಗಳ ಗೋಲಾಕಾರದ ರೂಪವು ಇದಕ್ಕೆ ಕಾರಣ ಆಗಿದೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಮೇಲ್ಮೈ ಒತ್ತಡ ಆಗಿರ್ತದೆ. ಇನ್ನು ಫ್ಯೂಸ್ ತತ್ವ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಿ ಆಗಿರ್ತದೆ, ವಿದ್ಯುತ್ ಶಕ್ತಿಯ ತಾಪನ ಪರಿಣಾಮ. ಸಿನ್ಬಾರ್ ಒಂದು ಅದಿರು ಅಥವಾ ಖನಿಜವಾಗಿದೆ. ಎದರ ಅದಿರು ಅಥವಾ ಖನಿಜ ಆಗಿತ್ತಪ್ಪ ಅಂದರೆ ಮೆರ್ಕುರಿಯ ಖನಿಜ ಆಗಿರ್ತದೆ. ಇನ್ನು ಮೂತ್ರನಾಳದ ಬಳಿ ಕಟುವಾದ ವಾಸನೆ ಹೆಚ್ಚಾಗಿ ಕಂಡು ಬಂದರೆ ಇದಕ್ಕೆ ಏನಪ್ಪ ಕಾರಣಪ್ಪ ಅಂದ್ರೆ ಅಮೋನಿಯಾ. ಗಾಳಿಯ ಶಕ್ತಿ, ಇದಕ್ಕೆ ಸರಿಯಾದ ಉತ್ತರ ಬಿ ಆಗಿರ್ತದೆ, ಕೇವಲ ಚಲನಶಾಸ್ತ್ರ. ಪೆನ್ಸಿಲಿನ್ ಇದು ಇವರಿಂದ ಪಡೆಯಲಾಗಿದೆ. ಯಾವುದರಿಂದ ಪಡೆಯಲಾಗಿರ್ತದೆ? ಪೆನ್ಸಿಲಿನ್ ಎದರಿಂದ ತಯಾರು ಮಾಡ್ತಾರಪ್ಪ ಅಂದ್ರೆ ಶಿಲೀಂಧ್ರಗಳಿಂದ. ಹಾಗಿದ್ದರೆ ಶಿಲೀಂಧ್ರಗಳು ಒಂದು ರೋಗವೂ ಆಗಿರ್ತದೆ. ಕೆಲವೊಂದು ಶಿಲೀಂಧ್ರಗಳು ಅಥವಾ ಉತ್ತಮವಾದ ಶಿಲೀಂಧ್ರಗಳು ನಮಗೆ ಇನ್ಸುಲಿನ್ ತಯಾರು ಮಾಡಲು ಬಳಸಲಾಗ್ತದೆ. ಬಾಕ್ಸೈಟ್ ಇದರ ಅದಿರು ಆಗಿರ್ತದೆ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿರ್ತದೆ, ಅಲ್ಯೂಮಿನಿಯಂ ಅದಿರಾಗಿರ್ತದೆ. ಇನ್ನು ಹಿತ್ತಾಳೆ ಇದರ ಮಿಶ್ರಲೋಹವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ತಾಮ್ರ ಮತ್ತು ಸತುವಿನ ಮಿಶ್ರಲೋಹವಾಗಿದೆ. ಇನ್ನು ರೆಫ್ರಿಜಿರೇಟರ್ನಲ್ಲಿ ಆಹಾರವನ್ನು ತಾಜಾವಾಗಿ ಇಡಲು ಅಥವಾ ಸುರಕ್ಷಿತ ತಾಪಮಾನದಲ್ಲಿ ಇಡಲು ಎಷ್ಟು ಇದು ಆಗಿರ್ತದಪ್ಪ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ 4 ಲೀಟರ್. ಎಲ್ಲ ವೈರಸ್ಗಳಲ್ಲಿ ಅಸಹನೀಯವಾಗಿ ಕಂಡುಬರುವ ರಾಸಾಯನಿಕವೆಂದರೆ ಇದಕ್ಕೆ ಸರಿಯಾದ ಉತ್ತರ ಎ ಆಗಿರುತ್ತೆ, ಪ್ರೋಟೀನ್ಗಳು. ಕಾರ್ಬನ್ ಮೊನಾಕ್ಸೈಡ್ ಏಕೆ ಮಾಲಿನ್ಯಕಾರಕವಾಗಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಇದು ಆಮ್ಲಜನಕದೊಂದಿಗೆ ಪ್ರಕ್ರಿಯೆಗೊಳಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ರಕ್ತವು ಕಿಡ್ನಿಯ ಮೂಲಕ ಪ್ರವೇಶಿಸುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿರುತ್ತೆ, ಮೂತ್ರಪಿಂಡ ಅಪಧಮನಿ.
ಇನ್ನು ಬೆಳಕಿನ ವೇಗವನ್ನು ಮೊದಲು ಅಳತೆ ಮಾಡಿದವರು ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿರ್ತದೆ, ರೋಮರ್ ಆಗಿರ್ತಾರೆ. ಬೆಳಕಿನ ವೇಗ ಎಷ್ಟಂತ ಆಲ್ರೆಡಿ ಹೇಳಿದ್ದೀವಿ. ಇದಕ್ಕೆ ಸಂಬಂಧಿಸಿದ ಕ್ವಶನ್ ಬಂದಿರ್ತಾವೆ. ಸ್ನೇಹಿತರೆ, ನೀವು ಹೆಚ್ಚು ಹೆಚ್ಚು ಕ್ವಶನ್ಗಳನ್ನ ಪ್ರಾಕ್ಟೀಸನ್ನು ಮಾಡೋದ್ರಿಂದ ನಿಮಗೆ ಯಾವ ರೀತಿ ಕ್ವಶನ್ಗಳು ಬರುತ್ತವೆ ಮತ್ತು ಯಾವ ರೀತಿ ಟ್ವಿಸ್ಟ್ ಅಥವಾ ಹಿಂದಿನ ಮುಂದೆ ಮುಂದಿನ ಹಿಂದೆ ಮಾಡಿ ಕೇಳಿರ್ತಾರಂತೇಳಿ ನಿಮಗೆ ತಿಳಿತದ. 95ನೇ ಪ್ರಶ್ನೆ, ಗ್ರಹಗಳನ್ನು ತಮ್ಮ ಕಕ್ಷೆಯಲ್ಲಿ ಇರಿಸಿಕೊಳ್ಳಲು ಈ ಕೆಳಗಿನ ಯಾವ ಶಕ್ತಿಗಳು ಒಟ್ಟಿಗೆ ಸೇರಿಕೊಳ್ಳುತ್ತವೆ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಗುರುತ್ವಾಕರ್ಷಣೆ ಮತ್ತು ಕೇಂದ್ರಾಭಿಮುಖ. ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಈಗ ಆಲ್ರೆಡಿ ಸ್ಟ್ಯಾಟಿಕ್ GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಪ್ರತಿನಿತ್ಯ ಅದರದ್ದು ಕೂಡ ಒಂದು ವಿಡಿಯೋ ಪ್ರತಿನಿತ್ಯ ಮಾಡ್ತಾ ಇದ್ದೀವಿ. ಯಾರಾದರೂ ಅದನ್ನು ಕೂಡ ನೋಡಿಲ್ಲ ಅಂದ್ರೆ ಪ್ರತಿನಿತ್ಯ ಆ ಕ್ಲಾಸನ್ನು ಕೂಡ ನೋಡಿ. ಏಕಪ್ಪ ಅಂದ್ರೆ ನಿಮಗೆ ಸ್ಟ್ಯಾಟಿಕ್ GK ಕೂಡ ನಿಮಗೆ ಇಲ್ಲಿ RRB group ಡಿಗೆ ಸಂಬಂಧಿಸಿದಂತೆ ಇದು ಕೂಡ ಸಿಲೆಬಸ್ಸಲ್ಲಿರುವ ಒಂದು ಟಾಪಿಕ್ ಆಗಿರ್ತದೆ. ಇದು GKಗೆ ಸಂಬಂಧಿಸಿದೆ ಆಗಿರ್ತದೆ. ಇನ್ನು 96ನೇ ಪ್ರಶ್ನೆ, ಮೇಘನಾಥ್ ಸಹ ಅವರು ಈ ಕೆಳಗಿನ ಯಾವ ಕ್ಷೇತ್ರದಲ್ಲಿ ತಮ್ಮ ಕೊಡುಗೆಯನ್ನು ಹೆಸರುವಾಸಿ ಮಾಡಿದ್ದಾರೆ? ಭೌತಶಾಸ್ತ್ರದಲ್ಲಿ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ 97ನೇ ಪ್ರಶ್ನೆ, ಸಿಮೆಂಟ್ ರಾಸಾಯನಿಕ ಸಂಯೋಜನೆ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಸುಣ್ಣದ ಕಲ್ಲು, ಕ್ಲೈ ಮತ್ತು ಜಿಪ್ಸಮ್. ಇನ್ನು ಮೈಬೋಬಿಯನ್ ಗ್ರಂಥಿಗಳು ಎಲ್ಲಿ ನೆಲೆಗೊಂಡಿವೆ ಅಂತ ಕೇಳಿದ್ದಾರೆ. 98ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಣ್ಣುಗಳಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಇನ್ನು 99ನೇ ಪ್ರಶ್ನೆ, ಯಾವ ಸಸ್ಯದ ಟ್ಯಾಲೆಕ್ಸ್ ಅನ್ನು ವಾಣಿಜ್ಯಕ್ಕಾಗಿ ಅಥವಾ ವಾಣಿಜ್ಯಿಕವಾಗಿ ಬಳಸಲಾಗ್ತದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ರಬ್ಬರ್ ಪ್ಲ್ಯಾಂಟಿದ್ದು. 100ನೇ ಪ್ರಶ್ನೆ, ಯಾರು ಡೈನಮೋವನ್ನು ಕಂಡುಹಿಡಿದವರು ಅಂತ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಮೈಕೆಲ್ ಫ್ಯಾರಡೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 51ರಿಂದ 100ರವರೆಗೆ ಒಟ್ಟು 50 ಕ್ವಶನ್ಗಳನ್ನ ಚರ್ಚೆ ಮಾಡಿದ್ವಿ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಾ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳನ್ನ ಮಾಡಿದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನಾವು ಇಲ್ಲಿ ಇನ್ನೂ ಯಾವುದನ್ನು ಸುಧಾರಣೆ ಮಾಡಬೇಕಂತ ಅದನ್ನು ಕೂಡ ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಾವು ಇದೇ ರೀತಿ ಪ್ರತಿನಿತ್ಯ ಸೈನ್ಸ್ಗೆ ಸಂಬಂಧಿಸಿದಂತೆ 50 ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತೀವಿ. ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಸೈನ್ಸಲ್ಲಿ 1000 ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಈಗ ಆಲ್ರೆಡಿ 100 ಪ್ರಶ್ನೆಗಳು ಮುಗಿದು, ಅದೇ ರೀತಿ ಮತ್ತೆ ಸ್ಟ್ಯಾಟಿಕ್ GKಗೆ ಸಂಬಂಧಿಸಿದಂತೆ ಪ್ರತಿನಿತ್ಯ ಅದು ಕೂಡ ಅದನ್ನು ಸಂಪೂರ್ಣವಾಗಿ ಕೂಡ ಸಿಲೆಬಸ್ಸಲ್ಲಿ ಏನೇನಿದೆ ಅದನ್ನು ಕೂಡ ಸಂಪೂರ್ಣವಾಗಿ ಮುಗಿಸ್ಕೊಡ್ತೀವಿ. ಅದರಲ್ಲಿ ಕೂಡ ಇಂಪಾರ್ಟೆಂಟ್ ಅದನ್ನು ಕೂಡ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದೇ ರೀತಿ ಪ್ರತಿನಿತ್ಯ ಅಪ್ಡೇಟ್ ನಿಮಗೇನಾದರೂ ಬೇಕಾದರೆ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡವರು ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಮುಂದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಆದಷ್ಟು ಹೋಗಿ ಜಾಯ್ನ್ ಆಗಿ.
ಅದೇ ರೀತಿ ನಮ್ಮ ಸೈನ್ಸ್ಗೆ ಸಂಬಂಧಿಸಿದಂತೆ ಒಂದನೇ ಕ್ವಶನ್ ನಂತರ 50 ಅಥವಾ ಒಂದನೇ ಕ್ಲಾಸ್ನ ವಿಡಿಯೋ ಯಾರಾದರೂ ನೋಡಿಲ್ಲಪ್ಪ ಅಂದ್ರೆ ನಮ್ಮ ಪ್ಲೇಲಿಸ್ಟಲ್ಲಿ ಇರ್ತದೆ. RRB group ಡಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಕೂಡ ಈ ಸೈನ್ಸ್ಗೆ ಸಂಬಂಧಿಸಿದಂತೆ ಪ್ಲೇಲಿಸ್ಟನ್ನು ಮಾಡಲಾಗಿರ್ತದೆ. ಪ್ರತಿನಿತ್ಯ ಏನೇನು ಕ್ಲಾಸ್ ಬರ್ತಾವಲ್ಲ, ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಈ ರೀತಿ ಹಾಕಿರ್ತದೆ. ಯಾರಾದರೂ ಮೊದಲನೇ ವಿಡಿಯೋ ನೋಡಿಲ್ಲಪ್ಪ ಅಂದ್ರೆ ಆದಷ್ಟು ಹೋಗಿ ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.